ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
NISSI PRINCESS ಚಾನಲ್ಗೆ ಸ್ವಾಗತ. ನಾನು ಪೀಟರ್. ನಾನು ಪಾರ್ಟ್ ಒನ್ನಲ್ಲಿ TADAS ಮಾರುಕಟ್ಟೆಯ ಪಾರ್ಟ್ ಒನ್ನನ್ನು ನಾನು ಮಾರ್ಕೆಟಿನ ಎಲ್ಲ ಭಾಗಗಳನ್ನು ತೋರಿಸಿದ್ದೀನಿ. ಇನ್ನು ಸ್ವಲ್ಪ ಕೆಲವು ಭಾಗಗಳಿದ್ದಾವೆ. ಇದು ಪಾರ್ಟ್ ಟೂ ಅಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ, ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ. ಈ TADAS ಮಾರ್ಕೆಟಲ್ಲಿ ಏನೇನು ಸಿಗ್ತವೆ, ಏನೇನು ವ್ಯಾಪಾರ ಮಾಡ್ತಾರೆ, ಜನ ಯಾವ ರೀತಿಯಾಗಿದ್ದಾರೆ, ಅನಂತರ ಇಲ್ಲಿ ಸಿಗುವಂಥ ತರಕಾರಿಗಳು ಏನು, ಯಾವ್ಯಾವ ಹಳ್ಳಿಗಳಿಂದ ಬಂದು ಏನೇನು ಇಲ್ಲಿ ಸಿಗುತ್ತೆ, ಇದೆಲ್ಲವೂ ಸಂಕ್ಷಿಪ್ತವಾದ ಮಾಹಿತಿಯನ್ನು ಪಾರ್ಟ್ ಟೂ ಅಲ್ಲಿ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಎಷ್ಟಿದು ಒಂದು? ಹತ್ತು ರೂಪಾಯಿ. ಎಲ್ಲ ಮಕ್ಕಳು ತಿನ್ನೋದಲ್ಲ ಇದು? ನಿಮ್ಮ ಹೆಸರು? ಕಾಶಿಮ್. ಎಲ್ಲಿಂದ? ಹುಬ್ಳಿಯಿಂದ ಬಂದರು. ಹುಬ್ಳಿಯಿಂದ ಇಲ್ಲಿ ನಾನು ಹುಬ್ಳಿಂದನೇ ಬಂದಿದ್ದು. TADAS market ಯಾವ ಯಾವ ಥರ ಇದೆ ಅಂತ ಹೇಳಿ ತೋರ್ಸೋಣ ಅಂತೇಳಿ ಬಂದಿದ್ದೀನಿ. ಆಯ್ತು ಕಾಶಿಮ್, NISSI PRINCESS ಚಾನಲನ್ನು ನೋಡಿ ಆಯ್ತಾ?
ಅಣ್ಣ, ಹಸಿರು ಹೆಂಗೆ?
ಬದನೆಕಾಯಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಫ್ರೆಶ್ ಆಗಿದ್ದಾವೆ, ಕಲರ್ಫುಲ್ ಆಗಿ ಕೂಡ ಇದ್ದಾವೆ. ಬೆಂಡೆಕಾಯಿ ತರಕಾರಿ ಮಾರ್ತಾ ಇದ್ದಾರೆ ಇವರು.
ಬಟಾಣಿ ಎಕ್ಕ ಯಾವ್ದದ
ನಿಮ್ TADAS market ತೋರಿಸ್ತಾ ಇದ್ದೀರಿ ನಮ್ಮ ಚಾನಲ್ ಅಲ್ಲಿ. ನಿಮ್ಮ ಹೆಸರು? ಮಧುನಾ? ಎಷ್ಟು ಚೆನ್ನಾಗಿದೆ ರೀ, ಬಹಳ ವರ್ಷ ಆಯ್ತು ಹೆಸರು ಕೇಳಿ.
ಟಿವಿ ನೈನ್ ಹೋಗೋಣ ಟಿವಿ ನೈನ್ ರೀ, ಟಿವಿ ನೈನ್ಗೆ ಹೋಗೋದು.
ಎಲ್ಲಿ? ಹಾ, ಟಿವಿ ನೈನ್ಗಲ್ಲ ಇದು ರೀ, ಯೂಟ್ಯೂಬ್ ಚಾನಲ್.
ಹಾಂ ಹಾಂ
ಎಕ್ಕ ಯಾವ್ದದ
ಹಾಂ. ಅವ್ರು ಇದು ಮಾಡಿ ಇದು ಮಾಡತ್ತಿದ್ರಲ್ಲ, ಇದು ಮಾಡತ್ತಿದ್ರಿ.
ನಾ ಮಾತಾಡ್ಸಿದ್ ನಿನ್ನ ಮಮ್ಮಿ ಎಲ್ಲದಾರ ಅಂತ ಹೇಳಿ ಹೊಡೋದು ಮಾತಾಡ್ಸಿದ್ದೆ ನಿನ್ನ.
ಎಲ್ ಮಾತಾಡ್ತಿದ್ದೆ ಹಂಗ ಹೊಡ್ದ
ಅಣ್ಣ, ಒಟ್ಟಾಣೆ ಹೆಂಗೆ?
ಎಕ್ಕ ಯಾವ್ದದ.
ಹಾಂ,
ಇಲ್ಲಿ ಅಂಗಡಿಗಳೆಲ್ಲ ಇದಾವೆ, ಆದ್ರೆ ಅಂಗಡಿ ಯಜಮಾನ್ರಿಲ್ಲ.
ಹಣ್ಣು.
पचास रुपए, पचास रुपए।
ಕ್ಯಾಬೇಜ್, ಕಾಲಿಫ್ಲವರ್. ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ರೀ. ತಮ್ಮ ಹೆಸರು?
ನಮ್ಮ ಹೆಸರು ಮೃತ್ಯುಂಜಯ.
ಮೃತ್ಯುಂಜಯ. ಇದೇ ಊರಾ? ಹೌದಾ, ಸರಿ ಸರಿ. ಹೆಂಗಿದೆ ವ್ಯಾಪಾರ? ಸಾಧಾರಣ ಇದೆಯಾ? ಇನ್ನು ಮುಂದೆ ಇದೆಯಾ ಮಾರ್ಕೆಟ್? ಹೌದಾ, ಹಿಂಗೆ ಭಾಳ ಇದೆಯಾ? ಸರಿ ಸರಿ.
ಅರ್ಧ ಕಿಲೋ ಮೂವತ್ತು. ಹಾ, ಇಲ್ಲ, ನಲವತ್ತಕ್ಕೈತಿ, ಹತ್ತು ಕಮ್ಮಿ. ಸೂಟಿಗೆ ಸೂಟಿಗೆ ಹೊರಡೋನೆ. ಹಾ, ಹತ್ತಿ ಹತ್ತಿ ಟಮಾಟ ಹತ್ತಿ. ಏನಪ್ಪ ಏನಪ್ಪ ಟಮಾಟ ಏನಿದೆ? ರಪದಾಗ ಹತ್ತು ರಪದಾಗ. ಜವಾರ ಹುಳಿ, ಜವಾರ ಹುಳಿ.
ಏನ್ರಿ ವ್ಯಾಪಾರ ಇಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀರಿ? ಸ್ವಲ್ಪ ಇದಾವ, ಆಗ್ತಾವ ಬಿಡಿ, ಅದು ಕೂಡ ವ್ಯಾಪಾರ ಆಗುತ್ತೆ. ಈ ಸಂಧಿಯಲ್ಲಿ ಅಷ್ಟು ರಶ್ ಆಗಿಲ್ಲ ಜನರು, ಬಟ್ ಇಲ್ಲೆಲ್ಲ ತರಕಾರಿ ಮಾತ್ರ ಮಾರ್ತಾ ಇದ್ದಾರೆ. ಈಗ ಟಮಾಟಿ ರೇಟು ತುಂಬ ಕಡಿಮೆ ಆಗಿದೆ ರೀ, ಹತ್ತು ರೂಪಾಯಿಗೆ ಕೆ ಜಿ. ಬೇಸಿಗೆ ಕಾಲ ಬಂದರೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಟಮಾಟಿ ಮಾರ್ತಾರೆ, ಈಗ ಹತ್ತು ರೂಪಾಯಿ ಮಾತ್ರ ಇದೆ ಕೆ ಜಿ ಟೊಮೆಟೊ. ಏನ ಸರ್ ರೀ ಅನ್ನಾರ?
ರಮೇಶ್.
ರಮೇಶ್ ಅವರಾ? ಎಲ್ಲಿ, ಇಲ್ಲಿನ?
ಹಾ, ಇದೆ ರೀ, ರಾಮನ್ ಕೊಪ್ಪ.
ರಾಮನ್ ಕೊಪ್ಪಲಿಂದ ಬಂದಿದ್ರಾ? ಸೊ ಉಳ್ಳಾಗಡ್ಡಿ ಮಾರ್ತಾ ಇದ್ರಾ?
ಹೌದು.
ಇದೆಲ್ಲ ನಿಮ್ದೇನಾ?
ಹೌದು.
ಸೊ ಹೇಗಿದೆ ವ್ಯಾಪಾರ ಇವತ್ತು?
ಏ
I praise Lord, praise Lord, praise Lord ಮಾ ದೀಪಾ ಸಿಸ್ಟರ್, ಹೇಗಿದ್ದೀರಿ? ಅಮ್ಮ ಇದು ಯಾವ ಸೊಪ್ಪಮ್ಮ?
ಹಾರಿ ಸೊಪ್ಪು ರೀ, ಹಾರಿ ಸೊಪ್ಪು
ಹಾ, ಹಾರಿ ಸೊಪ್ಪ. ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಲ್ಲ, ತೋರಿಸ್ತೀನಿ ನಾನು. ಏನ್ ಮಾಡ್ತಾರಮ್ಮ ಇದು? ಪಲ್ಯ ಮಾಡ್ತಾರ?
ಪಲ್ಯ ಮಾಡ್ತಾರ್ರಿ.
ವೀವರ್ಸ್, ಇದು ಹಾರಿ ಸೊಪ್ಪಂತೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಕೀರೆ ಸೊಪ್ಪು, ಮೆಂತೆ ಸೊಪ್ಪು, ಬಸಾಳೆ ಸೊಪ್ಪು ನೋಡಿದ್ದೀನಿ, ಇದು ಹಾರಿ ಸೊಪ್ಪಂತೆ. ನೀವು ಕೂಡ ನೋಡಿ, ಇದು ತಡಸಲ್ಲಿ ಸಿಗುತ್ತೆ ಇದು. ಒಂದು ಸೊಪ್ಪು ಪರಿಚಯ ಆಯ್ತು. ತಮ್ಮ ಹೆಸರಮ್ಮ?
ನಮ್ಮ ಹೆಸರು ನೂರ್ಜಾನ್.
ಹೆಂಗ್ರಿ ಚಟ್ನಿ ಪುಡಿ? ಹೆಂಗ್ರಿ ಚಟ್ನಿ ಪುಡಿ? ಹಾಂ, ಪಾವು ಕಿಲೋ. ಅದು ಕೂಡ ಅಷ್ಟೇನಾ? ಐವತ್ತಾ? ಇದು ಇಷ್ಟು ಕೆಂಪಗಿದೆ, ಅದಷ್ಟು ಸ್ವಲ್ಪ ಡಲ್ ಇದೆಯಲ್ಲ. ಇದು ಮಸಾಲೆ ಖಾರನಾ? ಯೂಟ್ಯೂಬ್ ಚಾನಲ್ ಇದೆ ರೀ, TADAS market ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಏನು ಅಡಿಕೆ ವ್ಯಾಪಾರನಾ ನಿಮ್ದು? ತಮ್ಮ ಹೆಸರು? ಹಾಂ, ಕಲಾಲ್. ಇಲ್ಲಿಯವರೇನಾ? ದುಂಡಸಿಯಿಂದ ಬಂದಿದ್ದೀರಾ? ಕಲಘಟಗಿ ಹತ್ರ? ಹೌದಾ, ತಡಸ್ ದುಂಡಸಿ ಹತ್ರ ಬಂದಿದ್ದೀರಾ. ಹೆಂಗಿದೆ ವ್ಯಾಪಾರ? ಸಾಧಾರಣ. ಇನ್ನೂ ಇದೆ, ಎಲ್ಲ ವ್ಯಾಪಾರ ಆಗುತ್ತೆ. ಯೂಟ್ಯೂಬ್ ವಿಡಿಯೋ ಸಂತಿ. ಹೆಂಗಿದೆ ರೀ ವ್ಯಾಪಾರ?
ಉಳ್ಳಾಗಡ್ಡಿ ಹೆಂಗ್ರಿ?
ಯೂಟ್ಯೂಬೇ ನಮ್ದು ಯೂಟ್ಯೂಬ್ ಚಾನಲ್ ಇದೆ. ಚಿಕ್ಕ ಚಿಕ್ಕ ಮಣ್ಣಿನ ಪಾತ್ರೆ ಇದಾವೆ ನೋಡಿ ಇಲ್ಲಿ. ಬಹಳ ದಿವಸ ಆಯ್ತು ಮಣ್ಣಿನ ಪಾತ್ರೆನೇ ನೋಡಿಲ್ಲ, ಈಗ ಮಣ್ಣಿನ ಪಾತ್ರೆ ನೋಡ್ತಾ ಇದೀವಿ. ಅಮ್ಮ, ಇದು ಯಾವ್ದಕ್ಕೆ ಯೂಸ್ ಮಾಡ್ತಾರಮ್ಮ? ವಾವ್, ಇನ್ನೂ ಚಿಕ್ಕದ ಅಮ್ಮವರು ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಚಿಕ್ಕದಾಗಿದೆ ನೋಡಿ. ಏನ್ ಮಾಡ್ತಾರಮ್ಮ ಅದ್ರಲ್ಲಿ? ಪೂಜೆ ಮಾಡ್ತಾರಾ?
ಈಗ ಒಬ್ಬ ಗಡಿಗೆ ಕಟ್ಕೊಂಬ ನಾನು ನೋಡಿದ್ ಬಿಡಪ್ಪ ಅಂದೆ. ನಾ ಇಲ್ಲೇ ಹಾಕಿದ್ರೆ ನೋಡಿಲ್ಲ ನಾನು.
ಹುಬ್ಬಳ್ಳಿಮ್ಮ. ಈಗ್ಲೂ ಅಡಿಗೆ ಮಾಡ್ತಾರಾ ಮಣ್ಣಿನ ಪಾತ್ರೆಯಲ್ಲಿ? ಮಾಡುದಿಲ್ಲಲ್ಲ, ಪೂಜೆ ಕೊಯ್ತಾರ. ಸರಿ.
ಅಣ್ಣ.
ಇಲ್ಲಿ ಸುತ್ತಮುತ್ತಲು ಹಳ್ಳಿ ಜನರು ಬಹಳಷ್ಟು ಜನ ಕಾಳು ಕಡಿ ತಗೊಂಡೋಗ್ಲಿಕ್ಕೆ ಬರ್ತಾರೆ. ಅದಕ್ಕಾಗಿ ಎಲ್ಲಿ ನೋಡಿದ್ರು ಕೂಡ ನೋಡಿ ಕಾಳು ಕಡಿನೇ ಇದೆ. ಜಾಸ್ತಿಯಾಗಿ ಇಲ್ಲಿ ಕಾಳು ಕಡಿನೇ ಮಾರ್ತಾ ಇದ್ದಾರೆ. ವಾರದ ಸಂತೆ ಇದು. ಮಾರ್ಕೆಟಲ್ಲಿ ಏನೇನು ಸಿಗ್ತವೆ ಅಂತ ಹೇಳ್ಬಿಟ್ಟು ಎಲ್ಲ ಒಂದ್ಸತೆ ಯೂಟ್ಯೂಬಲ್ಲಿ ತೋರ್ಸೋಣ ಅಂತೇಳಿ. ಹೆಂಗಿದೆ ರೀ ಶೇಂಗಾ ಎಣ್ಣೆ?
ಒಂದೂರ ಎಂಬತ್ತು ಶೇಂಗಾ ಎಣ್ಣೆ ರೀ, ಸಾದಾ ಬೇಕಾದ್ರೆ ಒಂದೂರ ಐವತ್ತು.
ಹೌದಾ? ಇದು ಸೂರ್ಯಪಾನ ನೂರ ಐವತ್ತಾ?
ನೂರ ಐವತ್ತು.
ತಮ್ಮ ಹೆಸರು?
ಮೊಹಮ್ಮದ್ ರಫಿ.
ಮೊಹಮ್ಮದ್ ರಫೀಕಾ. ನೀವೇನ ಹಾಡಾಡಿದ್ದು ಸಿನಿಮಾಗಳಲ್ಲಿ? ಅದ ನೋಡಿ ಲೈಟ್ ಬಂತು. ಓಕೆ, ಚೆನ್ನಾಗಿದೆಯಾ? ನಿನ್ನ ಹೆಸರು? ಹಾ, ಇಬ್ರಾಹಿಮಾ? ಇದೇ ಊರಾ? ಶಿಗ್ಗಾಂವ್ಲಿಂದ ಬಂದಿದ್ಯಾ?
ಹೋಗಿ ಕರ್ಕೊಂಬರ್ರಿ ಅಂತ.
ಈರುಳ್ಳಿ ಸೊಪ್ಪಲ್ಲ ಅದು? ಈರುಳ್ಳಿ ಸೊಪ್ಪು.
ಪಡ್ಪಡ ಅದು ಗಿರ್ಮಿಲಾಗು ಪಡ್ಪಡ.
ನಮ್ದು ಯೂಟ್ಯೂಬ್ ಚಾನಲ್ ಇದೆ, ತಡಸಲ್ಲಿ ಏನೇನು ಸಿಗ್ತವೆ ಅಂತ ಹೇಳ್ಬಿಟ್ಟು ಒಂದ್ಸತಿ ಮಾರ್ಕೆಟ್ ಪ್ಲೇಸ್ ತೋರ್ಸೋಣ. ಏನ್ ಹೆಸರು ನಿಮ್ದು? ಮಂಜು ಅಂತ. ಇಲ್ಲಿ ಅವರೇನ? ಹೆಂಗಿದೆ ವ್ಯಾಪಾರ ಎಲ್ಲ? ಪರವಾಗಿಲ್ವಾ? ಅಮ್ಮರ ಆರಾಮದಿರಿ? ನಿಮ್ ತಡಸೂರಿಂದು ಮಾರ್ಕೆಟ್ ತೋರಿಸ್ತಾ ಇದ್ದೀನಿ ಜನರಿಗೆ. ಇದು ಗಿರ್ನಿ, ಇದು ಇಲ್ಲೇ ಕಾರ್ ತಗೊಂಡು ಇಲ್ಲೇ ಗಿರ್ನಿ ಹಾಕ್ಸ್ಕೊಂಡು ಹೋಗ್ತಾರೆ ಜನ.
ಐದು ರೂಪಾಯಿ ಎರಡು ಹತ್ತು ರೂಪಾಯಿದಾಗ ಕೊತ್ತಂಬರಿ, ಹತ್ತು ರೂಪಾಯಿದಾಗ ಹತ್ತು ರೂಪಾಯಿ ಜಾರ್ ಕೊತ್ತಂಬರಿ, ಹತ್ತು ರೂಪಾಯಿ ಜಾರ. ಮೆಂತ್ಯ ರೀ ಮೆಂತ್ಯ. ಅವಂದು ತಗೋರಿ ಬಾಬಾ, ಅವಂದು.
ತಗೊಂಡಾಯ್ತು, ಹಿಂಗೆ ಹೋಗುವಾಗ ತಗೊಂಡಾಯ್ತು.
ಏ ತೋಯ್ ತೋರಿಲ್ಲ, ನಾ ಅದ್ರಾಗ ತಗೊಂಡು ಹೋಗ್ತಿತ್ತು.
ಇಲ್ಲಿ ನೋಡಿ ಮೂಲಂಗಿ ಎಷ್ಟು ಫ್ರೆಶ್ ಆಗಿದೆ ನೋಡಿ, ಸೂಪರ್ ಆಗಿದೆ. ಸಬ್ಬಸ್ಗಿ ಸೊಪ್ಪು ಕೂಡ ಚೆನ್ನಾಗಿದೆ, ಮೂಲಂಗಿ ಕೂಡ ತುಂಬಾ ಚೆನ್ನಾಗಿದೆ, ಮೆಂತ್ಯ ಸೊಪ್ಪು, ಕರಿಬೇವು ಸೊಪ್ಪು. ಯಜಮಾನ್ರೆ, ನಿಮ್ಮ ಹೆಸರೇನು? ಹೌದಾ? ಸೊ ಹೆಂಗಿದೆ ವ್ಯಾಪಾರ? ಹೌದಾ?
ಇಪ್ಪತ್ತೈದು ಇಪ್ಪತ್ತು ಕೊಟ್ಟು ಒಳಗಡೆ ಹತ್ತು ರೂಪಾಯಿ ಪ್ಯಾಕೆಟ್, ಹತ್ತು ರೂಪಾಯಿ ಪ್ಯಾಕೆಟ್, ಅರ್ಧ ನಾಲ್ಕು.
ಕ್ಯಾಬೇಜು, ಕಾಲಿಫ್ಲವರ್ ಬರೀ ಹತ್ತು ರೂಪಾಯಿ ಒಂದು.
ಏ, ಯಾಕೆ ವಿಡಿಯೋ ಮಾಡಕತ್ತು ಮಾರ?
ಫ್ರೆಂಡ್ಸ್, ಈಗ ಲೈಟ್ ಫೇಲ್ ಆಗಿದೆ, ತುಂಬ ಕತ್ಲಾಗಲಿಕ್ಕೆ ಬರ್ತಾ ಇದೆ. ನಾನು ಪಾರ್ಟ್ ಒನ್ನಲ್ಲಿ TADAS market ನಾನು ತೋರಿಸಿದ್ದೇನೆ. ಈಗ ಪಾರ್ಟ್ ಟೂ ಅಲ್ಲಿ ಕೂಡ ನಾನು TADAS market ಯಾವ ರೀತಿಯಾಗಿದೆ ಅಂತೇಳಿ ತೋರಿಸಿದ್ದೇನೆ. ಹೋಪ್ ನೀವೆಲ್ಲ ನೋಡಿ ಎಂಜಾಯ್ ಮಾಡಿರಬೇಕು. ಇದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಇವು ಇಲ್ಲಿನವರೆಗೂ ನೀವು ನಮ್ಮ ನೋಡಿ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಇನ್ನೊಂದು ವಿಡಿಯೋದಲ್ಲಿ ಮತ್ತೊಂದು ಎಪಿಸೋಡೊಂದಿಗೆ ನಾನು ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಎಲ್ಲರಿಗೂ ಒಳ್ಳೆಯದಾಗಲಿ. Thank you all.